ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನು, ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಪಿಕ್ಕರ್ ಪ್ಯಾಕರ್ ಕೆಲಸ ಖಾಲಿ ಇದೆ. ಜಾಬ್ ಸಿಗ್ತಾ ಇರೋದು ಬಂದು ಗೊರಗುಂಟೆಪಾಳ್ಯ ಲೊಕೇಶನಲ್ಲಿ. ಈ ಒಂದು ಕೆಲಸಕ್ಕೆ ಮೇಲ್ ಕ್ಯಾಂಡಿಡೇಟ್ಗಳನ್ನ ಮಾತ್ರ ತಗೋತಿದ್ದಾರೆ. ಕ್ವಾಲಿಫಿಕೇಶನ್ ಬಂದು ಟೆಂತ್ ಪಾಸ್ ಆರ್ ಫೇಲ್ ಆಗಿರೋರನ್ನ ತಗೋತಿದ್ದಾರೆ. ಏಜ್ ಲಿಮಿಟ್ ಬಂದು ಹದಿನೆಂಟರಿಂದ ಮೂವತ್ತೈದು ವರ್ಷ ಇರಬೇಕು. ಡ್ಯೂಟಿ ಬಂದು ಏಯ್ಟ್ ಅವರ್ಸ್ ಇರುತ್ತೆ. ಸ್ಯಾಲ್ರಿ ಬಂದು P F, E S I ಕಟ್ಟಾಗಿ ಹದಿನಾರೂವರೆ ಸಾವಿರ ಸಂಬಳ ಸಿಗುತ್ತೆ ಕೈಗೆ. ಇದ್ರ ಜೊತೆಗೆ ಓ ಟಿ ಕೂಡ ಸಿಗುತ್ತೆ. ವರ್ಕ್ ಲೊಕೇಶನ್ ಬಂದು ಗೊರಗುಂಟೆಪಾಳ್ಯದಲ್ಲಿರೋದು. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ರೆಡಿ ಇರುವಂಥವ್ರು, ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೇರವಾಗಿ ಕಾಲ್ ಮಾಡಿ. ನಿಮ್ಗೆ ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಹೋಗಿ. ಈ ಒಂದು ಕೆಲಸಕ್ಕೆ ನೀವು ಜಾಯ್ನ್ ಆಗೋದಕ್ಕೆ ಇಲ್ಲಿ ಯಾರಿಗೂ ಕೂಡ ನೀವು ದುಡ್ಡನ್ನು ಕೊಡೋದು ಇರೋದಿಲ್ಲ. ಇದು ಕಂಪ್ಲೀಟ್ ಫ್ರೀ ಜಾಯ್ನಿಂಗು. ಈ ಚಾನಲಲ್ಲಿ ನಾನು ಫ್ರೀಯಾಗಿರುವಂಥ ಜಾಬ್ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಹಾಗಾಗಿ ಯಾರು ಕೆಲಸ ಹುಡುಕ್ತಾ ಇದ್ದೀರಾ ಅಂಥವ್ರು ಈ ಚಾನಲ್ನ ಮರೀದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮಗೆ ಗೊತ್ತಿರುವಂಥವ್ರು ಯಾರಾದರೂ ಕೆಲಸ ಹುಡುಕ್ತಾ ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.